ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಂದಿಪುರ ಮಠದ ಒಂದು ಗೋಶಾಲೆಯಲ್ಲಿದ್ದೇನೆ. ಇಲ್ಲಿ ಬಹಳಷ್ಟು ಹಸುಗಳು ಅಂದ್ರೆ ಮಲ್ನಾಡ್ ಗಿಡ್ಡ ಆಗಿರ್ಬೋದು, ಒಂಗಲ್ ಆಗಿರ್ಬೋದು, ಮತ್ತು ಬೇರೆ ಬೇರೆ ತಳಿಯ ಹಸುಗಳನ್ನು ಇಲ್ಲಿ ಸಾಕಾಣಿಕೆ ಮಾಡ್ತಾರೆ. ಈ ಈ ಈ ಆಕಳ ವಿಶೇಷ ಏನು ಮತ್ತು ನಮ್ಮ ಜವರ ಆಕಳ ಹಸುವಿಗೆ ಈ ಆಕಳ ಹಸುವಿಗೆ ಏನು ವ್ಯತ್ಯಾಸ ಐತೆ ಅಂತ ಇಲ್ಲಿ ವ್ಯವಸ್ಥಾಪಕರಾದ ಗೋಶಾಲೆ ವ್ಯವಸ್ಥಾಪಕರಾದ ನಾ ಚಿರಾಗ್ ಅವ್ರನ್ನ ಕೇಳ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್, ನಮಸ್ತೆ. ಏನಪ್ಪಾ ಅಂದ್ರೆ ಮಹೇಶ್ ಅಜ್ಜರು ಒಂದು ರೈತರಿಗೆ ಅನುಗುಣವಾಗಿ ಪ್ರತಿ ತಿಂಗಳು ಎರಡನೇ ಶನಿವಾರ ಮತ್ತು ಭಾನುವಾರ ಒಂದು ಕಾರ್ಯಕ್ರಮ ನಡೆಸ್ತಾರೆ. ರೈತರಲ್ಲಿ ಬಂದ್ಬಿಟ್ಟು ನಮ್ಮ ದೇಶದಲ್ಲೆಲ್ಲ ಯಾವ ಯಾವ ತಳಿ ಇದೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ಲಿಕ್ಕೋಸ್ಕರ ನಮ್ಮಲ್ಲಿ ಒಂದು 8 ಬೇರೆ ಬೇರೆ ನಮ್ನೆ ತಳಿ ಇದೆ. ಅದರಲ್ಲಿ ಇದು ಕಾಂಕ್ರೇಜ್ ತಳಿಯನ್ನು ಒಂದು, ಇದು ರಾಜಸ್ಥಾನದ ಮೂಲತಃ ರಾಜಸ್ಥಾನ ತಳಿಯಾಗಿದ್ದು ಸುಮಾರು ಒಂದು 6ರಿಂದ 7 ಲೀಟರ್ ಹಾಲು ಹಿಂಡ್ತಕ್ಕಂಥ ಶ್ರಮತೆ, 6ರಿಂದ 7 ಲೀಟರ್ ಇದರಲ್ಲಿ ಹಿಂಡ್ತಕ್ಕಂಥ ಶ್ರಮತೆ ಇದೆ.
6ರಿಂದ 7 ಲೀಟರ್ ಸರ್. ಹಾಂ ಹಾಂ
ಇದು ಬಂದ್ಬಿಟ್ಟು ನೀವು ಬಾಹುಬಲಿ ಪಿಕ್ಚರ್ ನಲ್ಲಿ ನೀವು ನೋಡಿರ್ತೀರ, ಬೆಂಕಿ ಹಚ್ಕೊಂಡ್ ಓಡ್ ಬರ್ತವೆ, ಅದೇ ತಳಿ ಇದು ಕಾಂಕ್ರೇಜ್ ಬಂದ್ಬಿಟ್ಟು.
ಹೌದೌದು ಸರ್. ಹಾಂ ಹಾಂ
ಸಾಮಾನ್ಯವಾಗಿ ಈಗ ನಮ್ಗೆ ಇದು ಎರಡನೇ ಸುಲಿಂದ ಆಕಳ ಮತ್ತೆ ಕಟ್ಕೊಂಡಿದೆ.
ಹಾಂ ಹಾಂ
ಬಹಳ ಶಾಂತ ಪ್ರಭಾವ, ಕೋಡ್ ಗೀಡೆಲ್ಲ ನೋಡಿ ಭಯ ಪಡ್ತಕ್ಕಂಥದ್ದು ಏನಿಲ್ಲ.
ನೋಡಿದ್ರೆ ಭಯ ಪಡಂಗೈತೆ.
ಆದಷ್ಟು ಏನಪ್ಪಾ ಅಂತಂದ್ರೆ ಆ ಭಾಗದಲ್ಲಿ ಆ ಬಿಸಿಲಿಗೆ ಆ ಚಳಿಗೆ ನೈಟ್ ಆದ ತಕ್ಷಣ ಅಷ್ಟು ಚಳಿ ಬರ್ತಕ್ಕಂಥ ಟೈಮ್ ನಲ್ಲಿನೂ ಇದು ಅಲ್ಲಿ ಇದ್ದು ಜೀವನ ಮಾಡ್ತಕ್ಕಂಥ ಶ್ರಮತೆ ಇದೆ.
ಹ್ಞೂ
ಸಾಮಾನ್ಯವಾಗಿ ನಮ್ಮ ಮೇವನ್ನೇ ಮೇಯ್ದ್ಬಿಟ್ಟು ತುಂಬಾ ಇಲ್ಲಿ ಏನಪ್ಪಾ ಅಂತಂದ್ರೆ ನಮ್ಮ ಇಡೀ ಗೋಶಾಲೆಗೆ ಇದು ಒಂದು ಅಟ್ರಾಕ್ಟಿವ್ ಆಗಿದೆ. ಯಾಕಂದ್ರೆ ಕೋಡ್ ಗೀಡೆಲ್ಲ ನೋಡ್ತಾ ಇರ್ಬೋದು ನೀವು, ನೋಡಿದ್ರೆ ಯಾರು ಜನ ಬಂದ್ ಮುಟ್ಟೋದಿಲ್ಲ ಇದನ್ನ.
ಹೌದು ಸರ್. ಹೌದೌದು ಹೌದು, ನೋಡಕ್ಕೆ ಎದ್ರಿಗೆ ಬರುತ್ತೆ.
ಇಂಥ ತಳಿ. ಆಮೇಲೆ ಇದು ನೋಡ್ಬೋದು ಇಲ್ಲಿ ನೀವು ಮಹಾರಾಷ್ಟ್ರದ ಸಾಯಿವಾಲ್ ತಳಿ ಇದು.
ಸಾಯಿವಾಲ್.
ಸಾಯಿವಾಲ್ ಬಂದ್ಬಿಟ್ಟು ನಮ್ಮ ಮಹಾರಾಷ್ಟ್ರ ಮತ್ತೆ ಕರ್ನಾಟಕ ಬಾರ್ಡರ್ ಅಲ್ಲಿ ಏನು ಈ ಗಿರ್ ಮತ್ತೆ ಆ ಗಿರ್ದ್ ಕ್ರಾಸ್ ಬೀಡಲ್ಲಿ ಇದು ಸಾಯಿವಾಲ್ ಅಂತ ಹೇಳಿ ಆಗಿದೆ.
ಸರ್ ಹ್ಞೂ
ಇದು ಕೂಡ ಸಾಯಿವಾಲ್ ತಳಿ ಇದೆ. ಆಮೇಲೆ ಈ ಕಡೆ ನೋಡ್ತಿರ್ಬೋದು ಆಂಧ್ರ ಪ್ರದೇಶ ಮತ್ತೆ ತಮಿಳ್ನಾಡು ಬಾರ್ಡರ್ ಅಲ್ಲಿ ಈ ಓಂಗಲ್ ಅಂತ ಹೇಳ್ಬಿಟ್ಟು ಈ ತಳಿ ಸಾಮಾನ್ಯವಾಗಿ 6 ಅಡಿವರೆಗೂ ಹೈಟ್ ಹೋಗುತ್ತೆ.
6 ಅಡಿ ಸರ್.
ಈಗ ಇವೆಲ್ಲ ನೀವು ನೋಡ್ತಿದ್ರಲ್ಲ, ಇದೆಲ್ಲ ಕರನೇ ಇದು.
ಹಾಂ ಹಾಂ
ಇದು ಈಗ 2 ವರ್ಷ 4 ತಿಂಗಳು 5 ತಿಂಗಳಾಗಿರ್ಬೋದು ಇವಕ್ಕೆ.
ಹಾಂ
ಇನ್ನು ಕರನೇ ಇವು. ಬಹಳ ಹೈಟ್ ಬರುತ್ತೆ ಇದ್ರ ಕರ. ಇದಕ್ ಮತ್ತೆ ಇದು ಈ ಕಡೆ 3 ವರ್ಷ ಇದೆ, ಇದ್ರ ಕರ ಇದೆ, ನಿಮಗೆ ತೋರಿಸ್ತೀನಿ.
ಹ್ಞೂ ಹ್ಞೂ
ಈಗ ಅದು ಒಂದು 4 ತಿಂಗಳು ರಾಮನ ಮೊನ್ನೆ ಕೃಷ್ಣಂದು ಇದು ಇದು ಜನ್ಮ ಇದು ಇಲ್ಲಲ್ಲ, ರಾಮಂದು ಸ್ಥಾಪನೆ ಆಯ್ತಲ್ಲ ಅಯೋಧ್ಯೆದಲ್ಲಿ, ಅವತ್ ಹುಟ್ಟಿರ್ತಕ್ಕಂಥದ್ದು ಒಂದು ಕರ ಇದೆ.
ಜನ್ಮಾಷ್ಟಮಿ. ಅಯೋಧ್ಯೆ ಹಾಂ ಹಾಂ ಹಾಂ
ಈಗಾಗ್ಲೇ ಅಲ್ಲೇ ನನ್ನ ಸೊಂಟ ಮೀರ್ ಹೈಟ್ ಇದೆ. ಈಗ ಅಲ್ಲಿ 3 ಅಡಿವರೆಗೂ ಹೈಟ್ ಇದೆ.
ಹಾಂ ಹಾಂ
ಒಳ್ಳೆ ಒಂದು ಹೈಟ್ ಅಲ್ಲಿ ಇರ್ತಕ್ಕಂಥ ತಳಿ. ಸಾಮಾನ್ಯವಾಗಿ 4ರಿಂದ 4 ಲೀಟರ್ 5 ಲೀಟರ್ ವರೆಗೂ ಹಾಲು ಕೊಡ್ತಕ್ಕಂಥದ್ದು.
ಹಾಲು ಕೊಡಿ ಸರ್.
ಫ್ಯಾಟ್ ಬಂದ್ಬಿಟ್ಟು 3.8 ವರೆಗೂ ಫ್ಯಾಟ್ ಬರುತ್ತೆ.
ಹ್ಞೂ
ನಮ್ ಲೋಕಲ್ ಅಲ್ಲಿ ಇರ್ತಕ್ಕಂಥ ಮೇವನ್ನೇ ತಿಂದು ಜೀವನ ಮಾಡ್ತಕ್ಕಂಥದ್ದು ಈ ಒಂದು ಏನು ಪದ್ಧತಿ ಆಹಾರದಲ್ಲಿ ಏನಿಲ್ಲ.
ಇದಕ್ಕೆ ಆಹಾರ ಏನು ಚೇಂಜ್ ಮಾಡಂಗಿಲ್ಲ ಸರ್. ಹ್ಞೂ
ಯಾಕಂದ್ರೆ ನಮ್ದು ತಮಿಳ್ನಾಡಿಗೂ ಆಂಧ್ರಕ್ಕೂ ಏನು ಸಾಮಾನ್ಯವಾಗಿ ಇದೇ ಬಿಸಿಲು ಇರೋದ್ರಿಂದ ಇಲ್ಲಿ ಇರುತ್ತೆ, ಏನ್ ತೊಂದ್ರೆ ಇಲ್ಲ.
ಹ್ಞೂ ಸರ್, ಇವು ಕಲ್ಲು ಏನ ಎಳ್ಳಿಕ್ಕೆ?
ಹೇಳ್ತೀನಿ ಬನ್ನಿ. ಈ ಕಡೆ ಬಂದ್ರೆ ನೋಡಿ, ಇದು ನೀವು ಅದೇ ಒಂಗಲ್ದು ಎರಡು ಹೋರಿಗಳಿವೆ.
ಓರಿ. ಹ್ಞೂ.
ಇದು ಈಗ ಒಂದು 2.5 ವರ್ಷ, ಇದು ಒಂದು 16-17 ತಿಂಗಳು ಕರನೇ ಇವು.
ಹ್ಞೂ ಹ್ಞೂ.
ಇದು 6 ಅಡಿವರೆಗೂ ಹೈಟ್ ಹೋಗುತ್ತೆ.
ಹಾಂ, ರೆಡಿ ಐತ್ರಿ.
ಆ ಹೈಟ್ ಅಲ್ಲಿ ಬಂದ್ಬಿಟ್ಟು ನೀವು ಸಾಮಾನ್ಯವಾಗಿ 6 ಅಡಿವರೆಗೂ ಹೈಟ್ ಬಂದಾಗ ಇವನ್ನ ಜಲ್ಲಿಕಟ್ಟು ಅಂತ ಹೇಳ್ಬಿಟ್ಟು ತಮಿಳ್ನಾಡಲ್ಲಿ ಬ್ಯಾನ್ ಮಾಡ್ತಾರೆ. ಅಂದ್ರೆ ಕಲ್ ಕಟ್ಟಿ ಎಳಿಸ್ತಾ ಇದ್ರು ಇವು ಕೂಡ.
ಕಲ್ ಕೇಳಿ. ಹ್ಞೂ
ಅದನ್ನ ಬ್ಯಾನ್ ಮಾಡಿದಾದ್ಮೇಲೆ ಈ ಒಂದು ಆಕಳನ್ನೆಲ್ಲ ಡಿಮ್ಯಾಂಡ್ ಬಂತು. ಏನೋ ಆಕಳ ಸ್ಪೆಷಲ್ ಇದೆ, ಹೈಟ್ ಬಹಳ ಇದೆ.
ಹ್ಞೂ
ಸಾಮಾನ್ಯವಾಗಿ ಗೂಳಿಗಳನ್ನೆಲ್ಲ ಅಲ್ಲಿ ಬಂಡಿ ಹೂಡ್ಲಿಕ್ಕೆ, ಕಬ್ಬನ್ನ ಸಾಗಾಣಿಕೆ ಮಾಡ್ಲಿಕ್ಕೆ ಬಳಸ್ತಕ್ಕಂಥದ್ದು. ಒಳ್ಳೆ ಹೈಟ್ ಇರುತ್ತೆ. ಸಾಮಾನ್ಯವಾಗಿ ನಮ್ದು ಏನ್ ಜವಾರಿ ಹಳ್ಳಿಕಾರ ಆಕಳ ಏನಿದೆ, ಹೋರಿ ಏನಿರುತ್ತೆ, ಅದಕ್ಕಿಂತ ಒಂದು 3 ಪಟ್ಟು ಜಾಸ್ತಿ ಕೆಲಸ ಮಾಡ್ತಕ್ಕಂಥ ಶ್ರಮತೆ ಜಾಸ್ತಿ ಮಾಡುತ್ತೆ.
ಹ್ಞೂ. ಕೆಲಸ ಜಾಸ್ತಿ ಮಾಡುತ್ತೆ ಸರ್. ಹ್ಞೂ ಹ್ಞೂ
ಅಷ್ಟು ಒಂದು ಶ್ರಮತೆ ಈ ಒಂದು ಹೋರಿಗಳಲ್ಲಿ ಇರುತ್ತೆ.
ಹ್ಞೂ ಹ್ಞೂ. ಸರ್, ಇವು ಓರಿ ರೇಟ್ ರೀ ಆಮೇಲೆ ಇದರಿಂದ?
ರೇಟ್ ಬಂದ್ಬಿಟ್ಟು ನಿಮಗೆ 80,000ದಿಂದ ಒಂದು 4 ಲಕ್ಷವರೆಗೂ ಹೋಗುತ್ತೆ. ಒಳ್ಳೆ ಮೈ ಕಟ್ಟಿತ್ತು ಅಂತಂದ್ರೆ 4 ಲಕ್ಷ ರೀಚ್ ಆಗಿದೆ.
ಹ್ಞೂ.
ಸಾಮಾನ್ಯವಾಗಿ ಒಂದ್ ಕರ ನೀವೇನಾದ್ರು ರೈತರು ತರ್ಲಿಕ್ಕೆ ಹೋದ್ರೆ ಒಂದು 30,000, 40,000, 80,000ದವರೆಗೂ ಹೋಗುತ್ತೆ.
ಹಾಂ ಸರ್. 80,000ವರೆಗೆ ಹೋಗುತ್ತೆ ಸರ್.
ಒಂದೊಂದ್ ಕರ ಸಿಗುತ್ತೆ.
ಆಕಳ ಸರ್?
ಆಕಳ ಬಂದ್ಬಿಟ್ಟು ನಿಮ್ಗೆ 60,000ದಲ್ಲೆಲ್ಲ ಒಂದೊಂದ್ ಆಕಳ ಸಿಗ್ತದೆ.
ಹ್ಞೂ ಹ್ಞೂ ಹ್ಞೂ. ಸರ್, ಇದ್ರ ಹಾಲು ಫ್ಯಾಟ್ ಅಂತಂದ್ರೆ ಸರ್?
ಆ ಫ್ಯಾಟ್ ಬಂದ್ಬಿಟ್ಟು ನೀವು ಸಾಮಾನ್ಯವಾಗಿ ನಿಮ್ಗೆ 3.8ವರೆಗೂ ಸಿಗುತ್ತೆ, 4ವರೆಗೂ ಸಿಗುತ್ತೆ. ಒಳ್ಳೆ ಮೇವಿತ್ತಪ್ಪ ಅಂತಂದ್ರೆ.
ಹಾಂ
ಒಳ್ಳೆ ಏನಪ್ಪಾ ಅಂತಂದ್ರೆ ದುಡಿಬೇಕು ಅನ್ನೋರು ಯಾರು ಇತ್ತಂದ್ರೆ ಈ ತರ ಈ ರೀತಿಯಾದಂತ ಆಕಳ ಮಾಡ್ಕೊಳ್ಳಿಕ್ಕೆ ಅನುಕೂಲ. ರೈತರು ಯಾರು ರೈತಾಪಿ ಕೆಲಸ ಮಾಡ್ಲಿಕ್ಕೆ
ಸರ್, ಓರಿ ಒಂದು ಜೊತೆ ಅಂದ್ರೆ ಸುಮಾರು ಒಂದು 2-3 ಲಕ್ಷ ಎಲ್ಲ.
2-3 ಲಕ್ಷವರೆಗೂ ಹೋಗುತ್ತೆ.
ಅಂದ್ರೆ ನಮ್ಮ ಹಳ್ಳಿ ಕೇರ್ ರೇಟ್ಗಿಂತ ಜಾಸ್ತಿ
ಸ್ವಲ್ಪ ಜಾಸ್ತಿನೇ ಸಿಗುತ್ತೆ. ಒಳ್ಳೇದ್ ಮೈಕಟ್ಟು ಇತ್ತಪ್ಪ ಅಂತಂದ್ರೆ 3 ಲಕ್ಷದವರೆಗೂ ಎರಡು ಜೊತೆ ಜೊತೆ ಸಿಗುತ್ತೆ.
ಹಾಂ ಹಾಂ ಹಾಂ
ಹೌದು, ಇಲ್ಲಿ ನೋಡ್ಬೋದು, ಇದು ಗುಜರಾತ್ ಗಿರ್ ತಳಿ.
ಹಾಂ.
ರೀಸೆಂಟ್ ಆಗಿ ಒಂದು ಆಗಿದೆ ಕರ ಹಾಕಿ.
15 ಸಾವಿರ.
15 ದಿನ ಆಗಿ.
ಹ್ಞೂ ಹ್ಞೂ.
ಒಳ್ಳೆ ಹಾಲಿನ ತಳಿ ಅಂತಾನೆ ಹೇಳ್ಬೋದು. ಇಲ್ಲಿ ನಮ್ಮ ಹತ್ರ ಒಂದು 7 ಲೀಟರ್ವರೆಗೂ ಹಾಲು ಬರ್ತಾ ಇದೆ.
7 ಲೀಟರ್ ಸರ್.
ಕರ ಬಂದ್ಬಿಟ್ಟು ಈ ಹೋರಿ ಕರ ಹಾಕಿದೆ.
ಹ್ಞೂ ಹ್ಞೂ
ಬಾಳ ಅಂದ್ರೆ ಸ್ವಲ್ಪ ತಲೆ ದೊಡ್ಡದು, ಕಿವಿ ಅದ್ರ ಬಾಯಿಗಿಂತ ದೊಡ್ಡದಿರುತ್ತೆ.
ಹ್ಞೂ.
ಸಾಮಾನ್ಯವಾಗಿ ನೋಡ್ಬೋದು, ಕಿವಿಯಲ್ಲಿ ನಾವೆಲ್ಲ ಬಾಳೆ ಎಲೆಯಲ್ಲಿ ಊಟ ಮಾಡೋದಷ್ಟು ದೊಡ್ಡದಿರುತ್ತೆ ಇದ್ರ ಕಿವಿ.
ದೊಡ್ಡದು.
ಇದು ಈ ಗುಜರಾತಿನ ತಳಿದ್ದು ಒಂದು ವಿಶೇಷತೆ.
ಇದು ಗುಜರಾತ್ ಅಂತ ಸರ್.
ಗುಜರಾತಿನ ಮೇನ್ ತಳಿ ಬಂದ್ಬಿಟ್ಟು ಗಿರ್.
ಸರ್, ಇದ್ರ ತುಪ್ಪ ಶ್ರೇಷ್ಠ.
ಹೌದು, ಇದು ತುಪ್ಪ ಏನಪ್ಪಾ ಅಂತಂದ್ರೆ ಈ ಒಂದು ಆಕಳಲ್ಲಿ ಏನ್ ಇದೇನ್ ದುಬ್ಬ ನೋಡ್ತಿದ್ರೆ, ಈ ದುಬ್ಬ ಮತ್ತು ಈ ಹಣೆ ಅಥವಾ ಈ ಗಂಗಡೋಲ್ ಇರುತ್ತಲ್ಲ, ಇದು ಈ ಒಂದು ಇರೋದ್ ಕಾರಣದಿಂದ ಈ ಆಕಳದಲ್ಲಿ ಸ್ವರ್ಣಾಂಶ, ಬಂಗಾರದ ಅಂಶ ಬರ್ತಕ್ಕಂಥದ್ದು ಸಹಜ ಸಾಮಾನ್ಯ.
ಹಾಂ ಸರ್. ಅಂದ್ರೆ ಆಕಳ ಹೊಟ್ಟೆಲಿ ಅಚ್ಚರಿ ಬಂಗಾರ ಅಂತ ಹೇಳ್ತಾರೆ, ಇದಕ್ಕೆ ಅಂತ ಹೇಳಿದ್ರು.
ಆಕಳ ಹೌದು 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 ಅದಕ್ಕೆ ಕರೆಯೋದು.
ಹಾಂ
ಈ ಆಕಳದ ಗೋಮೂತ್ರ ಮತ್ತು ಹಾಲು ಸಗಣಿಯಲ್ಲಿ ಸ್ವರ್ಣಾಂಶ ಬರುತ್ತೆ.
ಹಾಂ.
ಸೊ ಹಿಂಗಾಗಿ ಈ ಒಂದು ಆಕಳದ ಹಾಲು, ಮೊಸರು, ತುಪ್ಪ ಬಹಳ ಡಿಮ್ಯಾಂಡ್. ನಾವೇ ಇಲ್ಲಿ 2,500 ರೂಪಾಯಿ 1 ಲೀಟರ್ ಕೊಡ್ತಾ ಇದೀವಿ.
ಹಾಲು ಸರ್, ತುಪ್ಪ ಸರ್.
ಅಲ್ಲ ಅಲ್ಲ, ತುಪ್ಪ.
ಹಾಂ
ಬೆರಣಿ ಗಿರಣಿ ಎಲ್ಲ ಒಂದು ಕೆಜಿಗೆ 80 ರೂಪಾಯಿವರೆಗೂ ಕೊಡ್ತೀವಿ.
ಹಾಂ ಹಾಂ
ಗೋಮೂತ್ರ 300 ರೂಪಾಯಿಗೆ ಅರ್ಧ ಲೀಟರ್ ಕೊಡ್ತಾ ಇದೀವಿ.
ಹ್ಞೂ ಹ್ಞೂ.
ಇದು ವಿಶೇಷ ಏನಪ್ಪಾ ಅಂದ್ರೆ ಇದು ಒಂದು ಇದಕ್ಕೆ ಡಿಮ್ಯಾಂಡ್. ಗಿರ್ ಆಕಳದ ಸಪ್ರೇಟ್ ಆಗಿ ಸ್ವಲ್ಪ ಡಿಮ್ಯಾಂಡ್.
ಹಿಂಗಾಗಿ ಗೀರ್ ಆಕಳಿಗೆ
ಇನ್ನು ನಮ್ಮಲ್ಲಿ ಒಂದು 4 ಇದೆ ಗಿರ್, ಒಂದು 6 ಸೂಲಿ ಇದಿದೆ ಈಗಾಗಲೇ.
ಇದು 6 ಸೂಲ್ ಸರ್.
6 ಸೂಲಿ ಇದಿದೆ. ಒಳ್ಳೆ ನೀವು ಆಕಳ ಸುಮಾರು ನಮ್ಗೆ ಒಂದು 5 ಲೀಟರ್ ವರೆಗೂ ಹಾಲು ಪ್ರತಿ ಸರ್ತಿ ಕೊಟ್ಟಿದೆ. ವಿಶೇಷ ಏನಪ್ಪಾ ಅಂತಂದ್ರೆ ಇದ್ರಡಿಗೆ ಸಣ್ಣ ಹುಡುಗರು ಅಡ್ಡಾಡಿದ್ರೆ ಒದೆಯೋದು ಪೊದೆಯೋದು ಏನಿಲ್ಲ. ಬೇರೆ ಎಲ್ಲ ಗಿರ್ ಆಕಳ ಕೇಳಿರ್ತೀರ ನೀವು, ಗುತ್ತದು ಒದೆಯೋದು ಬಹಳ ಮಾಡ್ತದೆ.
ಹೌದು, ಗೀರ್ ಆಕಳ
ಬಟ್ ಬಹಳ ಶಾಂತ ಪ್ರಭಾವಿ ಆಕಳ. ನೋಡ್ಬೋದು ನೀವು ತಲೆ ಕೊಂಬೆಲೆ ಎಷ್ಟು ದೊಡ್ಡದಿದೆ ಅಂತಂತ.
ದೊಡ್ಡದ ಸರ್.
ಇದು ಕೂಡ ಪ್ರಾಪರ್ ಒರಿಜಿನಲ್ ಗಿರ್ ಅಂತಂದು ಹೇಳ್ಬೋದು.
ಇದು ಮಲ್ನಾಡ್ ಗಿಡ್ಡ ಸರ್ ನಮ್ದು.
ಇದು ಮಲ್ನಾಡ್ ಗಿಡ್ಡ ಇದು.
ಮತ್ತೆ ಸರ್ ಮಠದಲ್ಲಿ ಸಿಗಂತ.
ಮತ್ತೆ ನಮ್ಗೆ ನಿಮ್ಗೆ ಇದು ಈ ಹಳ್ಳಿಕಾರ್ ಬಂದ್ಬಿಟ್ಟು ನೀವು ನಾರ್ಮಲ್ ಆಗಿ ತಮಿಳ್ನಾಡು ಕರ್ನಾಟಕ ಬಾರ್ಡರ್ ಅಲ್ಲಿ ಸಿಗ್ತಕ್ಕಂಥದ್ದು. ಬಟ್ ಆದ್ರೆ ಅಮೃತ್ ಮಹಲ್ ಏನ್ ತಳಿ ಇದೆ ಇದು ಬಂದ್ಬಿಟ್ಟು ನಮ್ದು ಲೋಕಲ್ ಕರ್ನಾಟಕದಲ್ಲಿ ಮೇನ್ ತಳಿ ಅಂತಂದ್ರೆ ಅಮೃತ್ ಮಹಲ್ ಅಂತ ಹೇಳ್ಬಿಟ್ಟು.
ಯಾವ ಸರ್ ಅಮೃತ? ಹ್ಮ್ ಹ್ಮ್
ಕರ್ನಾಟಕದಲ್ಲಿ ಹಳ್ಳಿಕಾರ್ದು ಉಳಿಸ್ಬೇಕು ಅನ್ನೋದು ಏನಿಲ್ಲ. ಬಟ್ ಅಮೃತ್ ಮಹಲ್ ಅಭಿವೃದ್ಧಿ ಕೇಂದ್ರ ಬಂದ್ಬಿಟ್ಟು ಕರ್ನಾಟಕದಲ್ಲಿದೆ. ಅಮೃತ್ ಮಹಲ್ ಅನ್ನ ಉಳಿಸ್ಬೇಕು ಬೆಳೆಸ್ಬೇಕು ಅನ್ನೋದಕ್ಕೋಸ್ಕರ ಸರ್ಕಾರನೇ ಒಂದು ಯೋಜನೆ ಮಾಡ್ಕೊಂಡ್ಬಿಟ್ಟು ಇದ್ರದ್ದು ಸೀಮೆ ಕಡ್ಡಿಗಳನ್ನೆಲ್ಲ ಹಾಕಿ ಜವಾರಿ ಆಕಳಗಳಲ್ಲಿ ಒಳ್ಳೆ ಒಂದು ತಳಿ ತರ್ತಿದ್ದಾರೆ.
ಹ್ಮ್
ಈಗ ಏನಾಗಿದೆ, ಕನೇರಿ ಮಠದಲ್ಲಿ ಒಂದು ಹೊಸ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್
ಏನಪ್ಪಾ ಅಂತಂದ್ರೆ ಯಾವುದೇ ಒಂದು ಆಕಳ ಜವಾರಿ ಆಕಳ ಆಗಿರ್ಬೋದು, ಅದರಲ್ಲಿ ಸೀಮೆನ್ ಜವಾರಿ ಆಕಳದ್ದೇ ಇದ್ದು ಸುಮಾರು ಅಂದ್ರೆ 4ರಿಂದ 5 ಲೀಟರ್ ಹಾಲು ಕೊಡ್ತಕ್ಕಂಥ ಶ್ರಮತೆ ತರ್ತಕ್ಕಂಥ ಒಂದು ಕರನ್ ಹುಟ್ಟಿಸ್ಲಿಕ್ಕೋಸ್ಕರ ಪ್ರಯತ್ನ ನಡೀತಾ ಇದೆ. ಆ ಪ್ರಯತ್ನ ಆಗಿ ಆ ಸೀಮೆನ್ ಏನಾರು ಲಾಂಚ್ ಆಯ್ತಪ್ಪ ಅಂತಂದ್ರೆ ನಮ್ಮ ಒಂದು ಯಾರು ಈ ಭಾಗದಲ್ಲಿ ರೈತರು ಏನಿದಾರ ಅವ್ರಿಗೆಲ್ಲ ಒಂದು ವರದಾನ ಅಂತಂದು ಹೇಳ್ಬೋದು. ನಾರ್ಮಲ್ ಹಳ್ಳಿಕಾರ ಆಕಳ ಅಷ್ಟಕ್ಕೊಂದ್ 4ರಿಂದ 5 ಲೀಟರ್ ಹಾಲು ಕೊಡ್ತಕ್ಕಂಥ ಶ್ರಮತೆ ತಗೊಂಬರ್ತಕ್ಕಂಥದ್ದು. ಏ ರಾಮ, ಅದು ಮೊನ್ನೆ ಸುಮಾರು ಒಂದು 5 ತಿಂಗಳಾಗಿದೆ ಅಷ್ಟೇ.
5 ತಿಂಗಳ ಕರ ಸರ್.
5 ತಿಂಗಳ ಕರ ಬಂದ್ಬಿಟ್ಟು ಇಷ್ಟು ಹೈಟ್ ಇದೆ. ಇದು ಏನದು ಒಂಗಲ್ದ ಕರ, ಒಳ್ಳೆ ಹೈಟ್ ಅಲ್ಲಿ ಇರುತ್ತೆ, ಬೀಚ್ ಇರುತ್ತೆ, ಮರಿ ಗಟ್ಟುಮುಳ್ಳ ಅಂತ ಕರಿ ಹೋರಿ ಕರ ಆಗಿದೆ ಈ ಸರ್ತಿ.
ಹ್ಮ್ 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 ಇಷ್ಟು ದೊಡ್ಡ ಎಕರೆ ಆಗುತ್ತಲ್ಲ ಸರ್ ಅದು?
ಇದು ಒಂದು 6 ಅಡಿವರೆಗೂ ಹೋಗುತ್ತೆ ಸರ್.
ಹ್ಮ್. ಇದು ಹಾಲನ್ನು ಶ್ರೇಷ್ಠ ಸರ್, ಮತ್ತೆ ಇದು ರೈತನಿಗೆ ಸಹಾಯನ ಮಾಡುತ್ತೆ ಎಲ್ಲ ರೀತಿ.
ಹಾಲಲ್ಲಿ ಒಳ್ಳೆ ಫ್ಯಾಟ್, ಒಳ್ಳೆ ರೈತರಿಗೆ ಹೆಲ್ಪ್ ಮಾಡಂಗ್ ಮಾಡುತ್ತೆ.
ಹ್ಮ್ ಹ್ಮ್
ರಾಮ,
ಕರೆದ್ರೆ ಬರುತ್ತಲ್ಲ ಸರ್?
ಕರೆದು ಎಲ್ಲ ಬರ್ತದೆ, ರೆಸ್ಪಾಂಡ್ ಮಾಡ್ತವೆ.
ಹ್ಮ್
ಅಜ್ಜರ ಬೆಳಗ್ಗೆ ಕ್ಲೀನ್ ಮಾಡುವಾಗೆಲ್ಲ ಮಾತಾಡ್ಸ್ತವೆ.
ಓ ನೋಡಿ ಸ್ನೇಹಿತರೆ, ಇಲ್ಲಿ ಸಾಕಷ್ಟು ತಳಿಗಳ ಅದಾವು.
ಪೊಂಗಲ್ ನೋಡಿದ್ರಿ, ಅಮೃತ್ ಮಹಲ್ ನೋಡಿದ್ರಿ, ಗಿರ್ ನೋಡಿದ್ರಿ, ಕಾಂಕ್ರೇಜ್ ನೋಡಿದ್ರಿ, ಹಳ್ಳಿಕಾರ್ ನೋಡಿದ್ರಿ, ಮಲ್ನಾಡ್ ಗಿಡ್ ನೋಡಿದ್ರಿ, ಅದಾದ್ಮೇಲೆ ಗಿರ್ ನೋಡಿದ್ರಿ, ಸಾಹಿವಾಲ್ ನೋಡಿದ್ರಿ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್. ಹಾಂ ಹಾಂ ಹಾಂ
ಹಿಂಗೆ 8 ನಮ್ನಿ ಬೇರೆ ಬೇರೆ ತಳಿಗಳ ಇಲ್ಲಿ ನಂದಿಪುರ ಮಠದಲ್ಲಿದೆ.
ಸರ್. ಇನ್ನು ಹಾಲು ಕುಡಿತಿದೆ.
ಇನ್ನು ಹಾಲು ಕೊಡಿ ಕರಾನೇ ಅದು 4 ತಿಂಗಳ ಕರ. ಇದ್ ನೋಡಿ, ಈಗ ಈ ಕಡೆ ಬೇರೆ ಯಾವ್ದಾದ್ರು ಕರ ತೋರಿಸಿದ್ರೆ ನಿಮ್ಗೆ ಅದು ಇನ್ನು ನೀವು 3 ವರ್ಷ ಆದ್ರೂ ಇದು ಇದ್ರ ಅರ್ಧ ಹೈಟ್ ಇರುತ್ತೆ. ಈಗ ಇದು 4 ತಿಂಗಳಲ್ಲಿ ಇಷ್ಟು ಹೈಟ್ ಹೋಗಿದೆ.
ನೋಡಿ ಸ್ನೇಹಿತರೆ, ಈ ನಮ್ಮ ನಂದೀಪುರ ಕ್ಷೇತ್ರದ ಗೋಶಾಲೆಯ ಇಲ್ಲಿ ಸಾಕಾಣಿಕೆ ಮಾಹಿತಿ ತಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತೀನಿ. ಮತ್ತೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಅಂತ ಕೇಳ್ತಾ ಸರ್.
ನಮಸ್ತೆ.